ಓಲಾ ರೇಂಜ್ ಚೆಕ್ ಮಾಡ್ತಾ ಇದ್ದೀನಿ. ಅಂದರೆ ಬೆಂಗಳೂರಿಂದ ತುಮಕೂರಿಗೆ ಹೋಗ್ತಾ ಇದ್ದೀನಿ, ಓಕೆನಾ? ಕಿಲಾಡಿ ಕರ್ನಾಟಕದವರು ಬಂದರು, ಸೊ ಮುಂದೆ ಹೋಗ್ತಾ ಇದ್ದಾರೆ, ಓಕೆನಾ? ನೆಲಮಂಗ್ಲೆಯಿಂದ ಬಂದು, ಅಂದರೆ ಅವ್ರು ಬಂದು ಹೋಗೋ ಪೆಟ್ರೋಲ್ಗೆ ಖರ್ಚಿಗೆ ಸರ್ ಹೋಗ್ಬಿಡ್ತದೆ ಅವ್ರ ಅರ್ನಿಂಗ್ಸ್ ಮಾಡೋದು. ಬಟ್ ಅವ್ರ ಅರ್ನಿಂಗ್ಸ್ ಇಂಪಾರ್ಟೆಂಟ್ ಅಲ್ಲ ಅವರಿಗೆ, ಅವರ ಇಂಪಾರ್ಟೆಂಟ್ ಬಂದ್ಬಿಟ್ಟು ನಿಮ್ಮಂಥ ಯಾರಾದರೂ ಒಂದಷ್ಟು ಜನಕ್ಕೆ ಪಾರ್ಟ್ ಟೈಮ್ ಮಾಡುವಂತಹ ವ್ಯಕ್ತಿಗಳಿಗೆ ಏನೋ ಒಂದು ಹೆಲ್ಪ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಅವರು ಇಲ್ಲಿಂದ ಬಂದು ಅಲ್ಲಿಗೆ ಬಂದು ಡ್ಯೂಟಿ ಮಾಡ್ತಾರೆ. ಸೊ ದಯವಿಟ್ಟು ಅಂಕಲ್ ಅನ್ಬೇಡ ನೀನು, ಹೋಗೋ ಬರೋನು.
ಅದು ನೋಡ್ಲ ಅಂಕಲ್ ಚಾಕ್ಲೇಟ್ ಎಷ್ಟೊಂದು ಐತೆ.
ಹೈಪರಲ್ಲಿ ಆದ್ರೆ ಅಲ್ಲೇ ದಾಬಾಸ್ಪೇಟೆವರೆಗೂ ಬರ್ತಿದ್ದೆ, ದಾಬಾಸ್ಪೇಟೆಗೆ ಬಂದ್ಬಿಟ್ಟು ಬ್ರೋ ಬನ್ನಿ ಬ್ರೋ ಟೋ ಮಾಡಿ ಅಂತಿದ್ದೆ. ಸೊ ಫೈನಲ್ ಆಗಿ
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತೇನಪ್ಪ ಅಂದರೆ ಈ ವಿಡಿಯೋದಲ್ಲಿ ನಿಮಗೆ ಓಲಾ ರೇಂಜ್ ಚೆಕ್ ಮಾಡ್ತಾ ಇದ್ದೀನಿ. ಅಂದರೆ ತುಂಬ ಜನ ನನಗೆ ಕೇಳ್ತಾ ಇದ್ದೀರಾ, ಸೊ ಬ್ರೋ ಓಲಾ ಗಾಡಿ ಎಷ್ಟು ಕಿಲೋಮೀಟ್ರ್ ಹೋಗುತ್ತೆ, ಎಷ್ಟು ಕಿಲೋಮೀಟ್ರ್ ಹೋಗುತ್ತೆ ಅಂತ. ಸೊ ಬೇಸಿಕ್ಲಿ ನಾನು ಡ್ಯೂಟಿ ಮಾಡೋದು ಮಾಡುತ್ತಾ ಇದ್ದಿದ್ದು ನಿಮಗೆ ಗೊತ್ತು, ಸ್ವಿಗ್ಗಿ ಝೊಮ್ಯಾಟೊ ಆಗಲಿ ಇಲ್ಲಾಂದರೆ ಬೇರೆ ಬೇರೆ ಅಪ್ಲಿಕೇಶನಲ್ಲಿ ಡ್ಯೂಟಿ ಮಾಡುವಾಗ ಪಿಕಪ್ಪು ಡ್ರಾಪು ಈ ಥರ ಹೋದಾಗ ಕನ್ಫ್ಯೂಷನ್ಸ್ ಆಗ್ಬಿಡೋದು. ಅಂದರೆ ಲೈಕ್ ಎಷ್ಟು ಕಿಲೋಮೀಟ್ರ್ ಹೋಗ್ತಿದೆ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಸೊ ಇವತ್ತು ಅದಕ್ಕೋಸ್ಕರನೇ, ಓಕೆನಾ? ಸೊ ಈ ವಿಡಿಯೋ ಅದಕ್ಕೋಸ್ಕರನೇ ಓಲಾ ಎಷ್ಟು ಕಿಲೋಮೀಟ್ರ್ ಹೋಗುತ್ತೆ, ಎಕೋ ಮೋಡ್, ಇದರಲ್ಲಿ ನಿಮಗೆ ಗೊತ್ತಿರೋ ಥರ eco mode, normal mode, sports mode, hyper mode. So ನಿಮಗೆ ನಿಮ್ಗೆ ಇಲ್ಲೇ ತೋರಿಸ್ಬಿಡ್ತೀನಿ ಇದ್ರ ಗಾಡಿ ಕೊಡೋದು ಏನು ರೇಂಜು ಅಂತ ನಿಮಗೆ ಇಲ್ಲಿ ಇವ್ರ ಪ್ರಕಾರ, ಅಂದರೆ ಓಲಾ ಅವ್ರ ಪ್ರಕಾರ ಇಲ್ಲಿ ತೋರಿಸಿ ನೋಡಿ. ಇವಾಗ ನೈಂಟಿ ಏಯ್ಟ್ ಪರ್ಸೆಂಟ್ ಚಾರ್ಜ್ ಇದೆ, ಆಲ್ಮೋಸ್ಟ್ ಫುಲ್ಲು. ಸೊ ಓಲಾ ಪ್ರಕಾರ ಇಲ್ಲಿ ನೋಡಿ, ಎಕೋದಲ್ಲಾದರೆ ಒನ್ ಸೆವೆಂಟಿ ಏಯ್ಟ್ ಕಿಲೋಮೀಟ್ರ್ ಹೋಗುತ್ತೆ, ನಾರ್ಮಲ್ ಆದರೆ ಒನ್ ಫಾರ್ಟಿ ಟೂ ಕಿಲೋಮೀಟ್ರ್ ಹೋಗುತ್ತೆ, ಸ್ಪೋರ್ಟ್ಸ್ ಆದರೆ ಒನ್ ಟ್ವೆಂಟಿ ಫೋರ್ ಹೋಗುತ್ತೆ, ಹೈಪರ್ ಆದರೆ ನೈಂಟಿ ನೈನ್ ಹೋಗುತ್ತೆ, ಓಕೆನಾ? ಸೊ ಇದು ಇವರ ಓಲಾ ಗಾಡಿ ರೂಲ್ಸ್ ಪ್ರಕಾರ ಹೋಗುತ್ತೆ ಅಂತ ಇವ್ರು ಹೇಳ್ತಾ ಇರೋದು. ಸೊ ಇವತ್ತು ನಾನು ಚೆಕ್ ಮಾಡೋಣ ಅಂತ ಇಲ್ಲಿಂದ ಬೆಂಗಳೂರಿಂದ ತುಮಕೂರಿಗೆ ಹೋಗ್ತಾ ಇದ್ದೀನಿ, ಓಕೆನಾ? ಇಲ್ಲಿಂದ ಬೆಂಗಳೂರಿಂದ ತುಮಕೂರಿಗೆ, ನಮ್ಮ ಮನೆಯಿಂದ ತುಮಕೂರಿಗೆ ಅರವತ್ತು ಕಿಲೋಮೀಟರ್ ಇದೆ, ಓಕೆನಾ? ಸೊ ನಾನಿವತ್ತು ಅರವತ್ತು ಕಿಲೋಮೀಟ್ರನ್ನ ಈ ಓಲಾ ಗಾಡಿಯಲ್ಲಿ ಎಕೋ ಮೋಡಲ್ಲೇ ಹೋಗ್ತೀನಿ. ಅಲ್ಲಿಗೆ ಹೋದ್ಮೇಲೆ ಎಷ್ಟು ಪರ್ಸೆಂಟ್ ಆಗುತ್ತೆ, ಎಷ್ಟು ಕಿಲೋಮೀಟ್ರ್ ಓಡಿದೆ, ಸೊ ಒಂದು ಐಡಿಯಾ ಬರುತ್ತೆ ಅಂತ. ಸೊ ಮತ್ತೆ ಇನ್ನೊಂದೇನಪ್ಪ ಅಂದರೆ, ನಾನು ಈ ಗಾಡಿನ ತಂದು ಹತ್ತತ್ರ five years, hardly five years running ಇದು, ಓಕೆನಾ? ಸೊ ಗೊತ್ತಾಗ್ಬಿಡುತ್ತೆ ಅಂದರೆ ಹೋಗ್ತಾ ಇದೆಯಾ ಇಲ್ವಾ, ಎಷ್ಟು ಹೋಗುತ್ತೆ ಏನು ಅಂತ, ಓಕೆನಾ? ಸೊ ಬನ್ನಿ, ಈಗ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ ಆಲ್ರೆಡಿ, ಬ್ಯಾಂಗ್ಳೂರ್ ಟು ತುಮಕೂರು. ಇಲ್ಲಿಂದ ತುಮಕೂರಿಗೆ ಹೋಗ್ತಿರೋ ಉದ್ದೇಶ ಏನಪ್ಪ ಅಂದರೆ, ಈಗ ನೀವು ಅನ್ಕೊಬೋದು ಯಾವುದಾದ್ರು ಬೇರೆ ಅದಕ್ಕೆಲ್ಲ ಹೋಗ್ಬೋದಲ್ಲ ಅಂತ. ಬಟ್ ತುಮಕೂರಿಗೆ ಹೋಗ್ತಾ ಇರೋ ರೀಸನ್ ಬಂದ್ಬಿಟ್ಟು, ತುಮಕೂರಲ್ಲಿ ಬಂದು ಸ್ವಿಗ್ಗಿ ಝೊಮ್ಯಾಟೊ ಎರಡೂ ಇದೆ. ಸೊ ಸ್ವಿಗ್ಗಿ ಝೊಮ್ಯಾಟೊ ಅಲ್ಲಿ ಯಾವ ರೀತಿ ವರ್ಕ್ ಆಗುತ್ತೆ ಏನು ಅಂತ ನಿಮಗೆ ತಿಳಿಸೋಣ ಅಂತ. ಸೊ ಈ ವಿಡಿಯೋ ಮುಖಾಂತರ ಒಂದು ರೇಂಜ್ ಟಚ್ ಟೆಸ್ಟ್ ಆಗುತ್ತೆ. ಸೊ ಎಷ್ಟು ಕಿಲೋಮೀಟ್ರ್ ಹೋಗುತ್ತೆ ಅಂತ ಗೊತ್ತಾಗುತ್ತೆ. ಅದಾದಮೇಲೆ ಆ ಇನ್ಫಾರ್ಮೇಷನು ಕೆಲವೊಂದು ಇನ್ಫಾರ್ಮೇಷನ್ನು ತಗೊಳ್ಳೋಣ ಅಂತ ಇಲ್ಲಿಂದ ಹೋಗ್ತಾ ಇರೋದು. ನೆಲಮಂಗ್ಲ ಟೌನ್ ಸ್ವಲ್ಪ ಬಿಟ್ಟು ಮುಂದೆ ಬಂದಿದ್ದೀನಿ ಈಗ. ಸೊ ಈಗ ಗಾಡಿಯಲ್ಲಿ ಎಷ್ಟಪ್ಪ ಚಾರ್ಜ್ ಇದೆ ಅಂದರೆ ಏಯ್ಟಿ ತ್ರೀ. ಸೊ ಎಂಬತ್ತ ಮೂರು ಪರ್ಸೆಂಟ್ ಇನ್ನೂ ಚಾರ್ಜ್ ಇದೆ. ಇನ್ನೂ ಎಷ್ಟು ಕಿಲೋಮೀಟ್ರ್ ಇದೆ ಅಂದರೆ ನಲವತ್ತ ಒಂದು ಕಿಲೋಮೀಟ್ರು. ಸೊ ಹತ್ತತ್ರ ಇಪ್ಪತ್ತೈದು ಕಿಲೋಮೀಟ್ರ್ ಬಂದಿದ್ದೀನಿ. ಬರೀ ಇಪ್ಪ ಹತ್ತು ಹತ್ತತ್ರ ಒಂದು ಹದಿನಾಲ್ಕು ಹದಿನೈದು ಪರ್ಸೆಂಟಲ್ಲಿ. ಸೊ ಇನ್ನು ತುಮಕೂರಿಗೆ ಇನ್ನೂ ನಲವತ್ತ ಒಂದು ಕಿಲೋಮೀಟ್ರ್ ಇದೆ. ನೆಲಮಂಗ್ಲ ಟೋಲ್ ಬಿಟ್ಟು ಮುಂದೆ ಬಂದರೆ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ಇಲ್ಲಿಗೆ ನಮ್ಮ ಕಿಲ್ಲಾಡಿ ಕನ್ನಡಿಗವರು ಬರ್ತೀನಿ ಅಂತ ಹೇಳಿದ್ದಾರೆ. ಇವರೇನವರು ಕಾಲ್ ಮಾಡೋಣ. ಹಲೋ, ಈ ಟೋಲ್ ಬಿಟ್ಟು ಮುಂದೆ ಇದ್ದೀನಿ. ಹಾಂ ಸರಿ ಸರಿ, ಬನ್ನಿ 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 ಬನ್ನಿ. ಹಾಂ ತಂದಿದ್ದೀನಿ ತಂದಿದ್ದೀನಿ. ಅದು ಸ್ಟ್ರ್ಯಾಪ್ ತಗೋ ಬನ್ನಿ.
ಸ್ಟಾಪ್ ನಿಂತ್ಕೊಂಡಿದ್ದೀನಿ,
ಹಾಂ ಆಯ್ತು ಬನ್ನಿ. ಓಕೆ Okay okay.
ಎರಡು ನಿಮಿಷ.
So ನಮ್ಮ ಕಿಲ್ಲಾಡಿ ಕನ್ನಡಿಗ ಯೂಟ್ಯೂಬ್ ಚಾನಲ್ ಅವರು ಇಲ್ಲೇ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ವೆಯ್ಟ್ ಮಾಡ್ತಾ ಇರೋಣ, ಒಂದು ಟೀ ಕುಡಿಯೋಣ ಅಷ್ಟೊತ್ತಿಗೆ.
ಎಣ್ಣೆ ಬೇರೆ ಬೇಕು.
ಹ್ಞೂ ಇದು ನಮ್ಮ ಕಿಲಾಡಿ ಕನ್ನಡಿಗದವರು ಬಂದರು. ಸೊ ಮುಂದೆ ಹೋಗ್ತಾ ಇದ್ದಾರೆ, ಓಕೆನಾ. ಸೊ ಈಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಅವರಿರೋದು ನೆಲಮಂಗ್ಲ. ಸೊ ನೋಡಿ, ನೆಲಮಂಗ್ಲದಿಂದ ಬೆಂಗಳೂರಿಗೆ ಬಂದು ಅಲ್ಲಿ ಡ್ಯೂಟಿ ಆನ್ ಮಾಡಿ ನಿಮಗೆ ಅರ್ನಿಂಗ್ಸ್ ಮಾಡಿ ತೋರಿಸ್ತಾ ಇದ್ದಾರೆ ಇವರು. ಸೊ ಉದ್ದೇಶ ಅವ್ರದ್ದು ಏನಪ್ಪ ಅಂದರೆ, ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ, ನಾನು ಮಾಡೋ ಕೆಲಸದಿಂದ ಒಂದು ಸ್ವಲ್ಪ ಅಷ್ಟು ಜನಕ್ಕೆ ಗೊತ್ತಾಗಲಿ, ಅಷ್ಟು ಜನ ಬಂದು ದುಡ್ಕೊಳ್ಳಿ ಅನ್ನೋದು ಅವರು ಒಂದು ಇಂಟೆನ್ಷನ್ನು. ನೆಲಮಂಗ್ಲೆಯಿಂದ ಬಂದು ಅಂದರೆ ಅವ್ರು ಬಂದು ಹೋಗೋ ಪೆಟ್ರೋಲ್ಗೆ ಖರ್ಚಿಗೆ ಸರೋಗ್ಬಿಡ್ತದೆ ಅವ್ರ ಅರ್ನಿಂಗ್ಸ್ ಮಾಡೋದು. ಬಟ್ ಅವ್ರ ಅರ್ನಿಂಗ್ಸ್ ಇಂಪಾರ್ಟೆಂಟ್ ಅಲ್ಲ ಅವರಿಗೆ, ಅವರ ಇಂಪಾರ್ಟೆಂಟ್ ಬಂದ್ಬಿಟ್ಟು ನಿಮ್ಮಂಥ ಯಾರಾದರೂ ಒಂದಷ್ಟು ಜನಕ್ಕೆ ಪಾರ್ಟ್ ಟೈಮ್ ಮಾಡುವಂತಹ ವ್ಯಕ್ತಿಗಳಿಗೆ ಏನೋ ಒಂದು ಹೆಲ್ಪ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಅವರು ಇಲ್ಲಿಂದ ಬಂದು ಅಲ್ಲಿಗೆ ಬಂದು ಡ್ಯೂಟಿ ಮಾಡ್ತಾರೆ. ಸೊ ದಯವಿಟ್ಟು ಇನ್ನೂ ಯಾರೆಲ್ಲ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಪ್ಪ ಅಂದರೆ ಅವ್ರ ಕಡೆಯಿಂದ ಅಷ್ಟೊಂದು ಇನ್ಫಾರ್ಮೇಷನ್ ಸಿಗುತ್ತೆ ನಿಮಗೆ. ಸೊ ಪ್ರತಿಯೊಂದು ಯೂಟ್ಯೂಬರ್ಸ್ನು ನಮ್ಮ ಕನ್ನಡ ಯೂಟ್ಯೂಬರ್ಸ್ನ ಬೆಳೆಸಿ, because ಒಬ್ಬೊಬ್ಬರ ಹತ್ರನೂ ಒಂದೊಂದು ಥರ ಒಂದು ಟ್ಯಾಲೆಂಟ್ ಅನ್ನೋದು ಇರ್ತದೆ ಅಂತ. ಸೊ ದಯವಿಟ್ಟು ಹೋಗಿ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇಲ್ಲಿ ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ. ಏನಿದೆ ಗುರು ಬೆಳಗ್ಗೆ ಬೆಳಗ್ಗೆ ವೆದರು, ಆಚೆ ಹೋಗ್ಬೇಕು ಅಂದರೆ ಬೆಳಗ್ಗೆನೇ ಹೋಗ್ಬೇಕು. ಸೊ ಈಗ ದಾಬಸ್ಪೇಟೆ, ಸೊ ದಾಬಸ್ಪೇಟೆ ಬಿಟ್ಟು ಸ್ವಲ್ಪ ಮುಂದೆ ಹೋಗ್ತಾ ಇದ್ದೀನಿ. ನಮ್ಮ ಕಿಲಾಡಿ ಕನ್ನಡಿಗದವರು ಹಿಂದೆ ಬರ್ತಾ ಇದ್ದಾರೆ. ಸೊ ಅವರು ಪೆಟ್ರೋಲ್ ಹಾಕ್ಸ್ಕೊಂಡು ಬರ್ತೀನಿ ಅಂದರು, ಬಟ್ ತುಂಬ ಹೊತ್ತಾಯ್ತು ಬಂದೇ ಇಲ್ಲ. ಫೋನ್ ಮಾಡಿದೆ, ಬ್ರೋ ಏನಾದರೂ ಮುನ್ಸ್ಕೊಂಡು ಮನೆಗೆ ಹೋಗ್ಬಿಟ್ರ ಅಂತ, ಎಲ್ಲ ಬರ್ತಾ ಇದ್ದೀನಿ ಅಂದರು. ಸೊ ಇಲ್ಲಿ ದಾಬಸ್ಪೇಟೆಯಿಂದ ಮುಂಚೆ ಸ್ವಲ್ಪ ಮುಂದೆ ಹೋಗಿ ಎಲ್ಲಾದರೂ ಟಿಫನ್ಗೆ ಹಾಕೋಣ ಅಂತ ಹೇಳಿದ್ದೀನಿ. ಸೊ ಬನ್ನಿ. ಮತ್ತೆ ಇನ್ನೇನು ಸಮಾಚಾರ? ನಿಮ್ಮನ್ನ ಅಲ್ಲೇ ಇಂಟ್ರೊಡ್ಯೂಸ್ ಮಾಡಿದೆ, ನೀವು ಬರ್ರ ಅಂತ ಬಂದ್ಬಿಟ್ರಿ ಟೋಲ್ ಹತ್ರ.
ನೀವು ಸ್ವಲ್ಪ ಈಕೋ ಮೋಡಲ್ಲಿ ಬರ್ತೀನಿ ಅಂತಂದ್ರಲ್ಲ, ಸೊ ನಾನು ಸ್ವಲ್ಪ ಮುಂದೆ ಹೋಗ್ಬಿಡೋಣ ಅಂತ ಬಂದೆ.
ಚೆನ್ನಾಗಿದೆ ಇಡ್ಲಿ. ಸ್ನೇಹಿತರೆ, ಸೊ ಟೋಲ್ಗಿನ ಬಿಫೋರ್ ಒಂದು ಹೋಟ್ಲ್ ಇದೆಯಲ್ಲ, ಅಲ್ಲೇ ಟಿಫನ್ ಮಾಡ್ಕೊಂಡ್ವಿ. ಚೆನ್ನಾಗಿತ್ತಪ್ಪ, ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಇಡ್ಲಿ ಮತ್ತು ರೈಸು ನನಗಂತೂ ಸಖತ್ ಇಷ್ಟ ಆಯಿತು. ಕಂಫರ್ಟಬಲ್ ಪ್ರೈಸು ಅನ್ನಿಸ್ತು. ಮೂರು ಹಾಫ್ ರೈಸು, ಎರಡು ಇಡ್ಲಿ ಒನ್ ತರ್ಟಿ ಇಬ್ಬರದು ಸೇರಿ, ಓಕೆನಾ. ಸೊ ಈಗ ಇನ್ನು ಯಶವಂತಪುರ ಮನೆಗೆ ಇನ್ನು ಕರೆಕ್ಟಾಗಿ ತ್ರೀ ಪಾಯಿಂಟ್ ಸೆವೆನ್ ಇದೆ. ನಾವು ಇವರು ಯಶವಂತಪುರ ಮನೆ ಬಂದ್ಬಿಟ್ಟು ತುಮಕೂರಿಗೆ, ಅಂದರೆ ತುಮಕೂರಿಗೂ ಅಲ್ಲಿಗೂ ಒಂದು ಒಂದೂವರೆ ಕಿಲೋಮೀಟ್ರ್ ಏನೋ ಡಿಫ್ರೆನ್ಸ್, I think ಒಂದೂವರೆ ಎರಡು ಕಿಲೋಮೀಟ್ರ್ ಡಿಫ್ರೆನ್ಸ್ ಬರುತ್ತೆ. ಸೊ ಬನ್ನಿ ಆಯಿತು, ನಿಮ್ಗೀಗ ಅವ್ರ ಮನೆ ಹತ್ರ ಹೋಗಿ ನಿಮಗೆ ಕರೆಕ್ಟಾಗಿ ಎಷ್ಟು ಪರ್ಸೆಂಟ್ ಚಾರ್ಜಲ್ಲಿ ಬಂದಿದ್ದೀನಿ, ಇನ್ನೂ ಎಷ್ಟು ಪರ್ಸೆಂಟ್ ಚಾರ್ಜ್ ಉಳ್ದೈತೆ, ಎಷ್ಟು ಕಿಲೋಮೀಟ್ರು, ಸೊ ಇನ್ನೂ ಚಾರ್ಜಲ್ಲಿ ಇನ್ನೂ ಎಷ್ಟು ಕಿಲೋಮೀಟ್ರ್ ಹೋಗ್ಬೋದು ಅಂತ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಬನ್ನಿ.
ಹಾಯ್ ಅಂಕಲ್ ಅನ್ನು,
ಅಂಕಲ್ ಅನ್ಬೇಡ ನೀನು, ಹೋಗೋ ಬರೋನು. ತಗೋ.
ಹಾಯ್ ಅಂಕಲ್ ಅನ್ನು. ಅದು ಅಂಕಲ್ ಚಾಕ್ಲೇಟ್ ಎಷ್ಟೊಂದು ಐತೆ.
ಸ್ಕೂಲ್ಗೆ ಸಾಕು, ಇದು ಮನೇಲಿ ಇಟ್ಟಿರ್ತೀನಿ, ಮನೇಲಿ ಇಟ್ಟಿರ್ತೀನಿ ಇದು.
ಇಟ್ಕೊಂತ್ಯಾ? ಬ್ಯಾಗಲ್ಲಿ
ನೀನು ತಿಂತೀಯ, ನಾ ತಿನ್ಬಿಡೋದ ಬರೋದ್ಮೇಲೆ.
ಅದಕ್ಕೆ ಸ್ಕೂಲ್ ಹೋಗ್ಬೇಕಾದ್ರೆ ಮೂಡ್ ಆಫ್ ಆಗತ್ತೆ.
ಇನ್ನೂ ಇಲ್ಲ ಬ್ರೋ, ಈಗಲೇ ಬಂದಿದ್ದು.
ಅದಕ್ಕೆ ಸ್ಕೂಲ್ ಹೋಗ್ಬೇಕಾದ್ರೆ ಮೂಡ್ ಆಫ್, ಅದಕ್ಕೆ ಆಕ್ಟಿವ್ ಇರಲ್ಲ.
ಹಾಂ ಹೌದಾ, ಬಾಯ್.
ಬರ್ಬೇಕಾದ್ರೆ ಅಷ್ಟೇ ಆಕ್ಟಿವ್ ಅದು. ಸ್ಕೂಲ್ ಬಿಟ್ಟು ಬರ್ತೀನಿ.
ಹಾಂ ಬ ಹೋಗಿರ್ತೀವಿ ಬನ್ನಿ. ಇಲ್ಲೇ ಇರಲ್ಲ, ಬರ್ತೀರಾ ಅಲ್ಲಿ?
ನಿಮ್ಗೆ ಹೆಂಗ್ ಅನ್ಸುತ್ತೆ ಹಂಗೆ.
ಇಲ್ಲೇ ಇರ್ತೀವಿ ಬನ್ನಿ. ಸ್ನೇಹಿತರೆ, ಸೊ ಈಗ ನಾನು ತುಮಕೂರಿಗೆ ರೀಚ್ ಆಗಿದ್ದೀನಿ. ಸೊ ತುಮಕೂರಿಗೆ ರೀಚ್ ಆಗಿ ಎಷ್ಟು ಕಿಲೋಮೀಟರ್ ಅಪ್ಪ ಬಂದಿದ್ದೀನಿ ಅಂದರೆ ಅರವತ್ತ ಎರಡು ಕಿಲೋಮೀಟ್ರು ಟೋಟಲು. ತುಮಕೂರಿಗೆ ಬಂದ್ಬಿಟ್ಟು ಇನ್ನೂ ಎರಡು ಕಿಲೋಮೀಟರ್ ಒಳಗಡೆ ಹೋಗಬೇಕು. ಇಲ್ಲಿ ಯಶವಂತಪುರ ಮನೆ ಇಲ್ಲೇ ಇರೋದು. ಸೊ ಈಗ ನಾನು ತುಮಕೂರಿಗೆ ಬಂದು ರೀಚ್ ಆಗಿದ್ದೀನಿ. ಸೊ ಎಷ್ಟು ಕಿಲೋಮೀಟರ್ ಆಗಿದೆ, ಎಷ್ಟು ಪರ್ಸೆಂಟ್ ಚಾರ್ಜ್ ಆಗಿದೆ, ಕಂಪ್ಲೀಟ್ ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ನಾನಂತೂ ಸೀರಿಯಸ್ ಆಗಿ ಎಕ್ಸ್ಪೆಕ್ಟೇ ಮಾಡಲ್ಲ ಆ ಥರ ಆ ಥರ ಮೈಲೇಜ್ ಬಂದಿದೆ. ಅಂದರೆ ಸಿಟಿಯಲ್ಲಿ ಓಡಿಸೋದಕ್ಕೂ ನಾವು ಹೈವೇದಲ್ಲಿ ಓಡಿಸೋದಕ್ಕೂ ಡಿ ತುಂಬ ಡಿಫ್ರೆಂಟ್ ಇದೆ ಅಂತ.
ಬ್ರೋ ಕ್ಲಿಯರ್ ಕಾಣಿಸ್ತಿಲ್ಲ. ಹಾಂ, ಈಗ
ಸೊ ಈಗ ನೋಡಿ ನಿಮಗೆ ಇಲ್ಲಿ ಇಲ್ಲಿ ತೋರಿಸಿ, ಅರವತ್ತ ಒಂದು ಪರ್ಸೆಂಟ್ ಇನ್ನೂ ಇದೆ. ಸೊ ಆ ಲೆಕ್ಕಕ್ಕೆ ಎಷ್ಟು ಖಾಲಿ ಆಗಿದೆ ಅಂದರೆ ಮೂವತ್ತೊಂಬತ್ತು ಪರ್ಸೆಂಟ್ ಅಷ್ಟೇ ಖಾಲಿ ಆಗಿರೋದು. ಮೂವತ್ತೊಂಬತ್ತು ಪರ್ಸೆಂಟ್ಗೆ ನಾವು ಬಂದಿರೋದಂತ ಇಲ್ಲೇ ಕ್ಲಿಯರಾಗಿ ಗೊತ್ತಾಗುತ್ತೆ ನೋಡಿ.
ಕಿಲೋಮೀಟ್ರ್ ತೋರಿಸ್ಬಿಡಿ ಬ್ರೋ.
ಸಿಕ್ಸ್ಟಿ ಟು ಕಿಲೋಮೀಟರ್ಸು ಇಲ್ಲಿ ಕಾಣಿಸ್ತಿದೆಯಲ್ಲ, ಸ್ವಲ್ಪ ಬಿಸಿಲು ನೋಡಿ.
ಸ್ನೇಹಿತರೆ, ಇಲ್ಲಿ ಕಾಣ್ತಿದೆ.
ಅರವತ್ತ ಎರಡು ಕಿಲೋಮೀಟ್ರ್ ಬಂದಿದ್ದೀವಿ. ಅರವತ್ತ ಎರಡು ಕಿಲೋಮೀಟ್ರಿಗೆ ನಾವು ಯೂಸ್ ಮಾಡಿರೋದು ಬರೀ ತರ್ಟಿ ನೈನ್, ಅಂದರೆ ಮೂವತ್ತೊಂಬತ್ತು ಪರ್ಸೆಂಟು. ಸೊ ಇನ್ನೂ ಅರವತ್ತೊಂದು ಪರ್ಸೆಂಟ್ ಅಂದರೆ ಹತ್ತತ್ರ ನಾವು ಬೆಂಗಳೂರಿಗೂ ರೀಚ್ ಆಗ್ಬೋದು ಇದೇ ಚಾರ್ಜಲ್ಲಿ. ಸೊ ಬಂದು ಹಿಂಗೆ ರಿಟರ್ನು ಹೋಗ್ಬೋದು. ಎಕೋದಲ್ಲೇ ಹೊಡಿಬೇಕು. ನಾನು ಎಕೋದಲ್ಲೇ ಬಂದಿರೋದು. ಎಕೋದ ಎಕೋದಲ್ಲಿ ಬಂದ್ಬಿಟ್ಟು ನಿಮಗೆ ನಲವತ್ತರಿಂದ ನಲವತ್ತೆರಡು ಸ್ಪೀಡ್ ಅಷ್ಟೇ, ಅದ್ರ ಮೇಲೆ ನೀವು ಹೋಗೋಕ್ಕಾಗಲ್ಲ. ಅಕಸ್ಮಾತ್ ನಾನೇನಾದರೂ ನಾರ್ಮಲಲ್ಲಿ ಬಂದಿದ್ದಿದ್ರೆ ಬರ್ಬೋದು. ಇನ್ನು ನಾನು ಲೆಕ್ಕಾಚಾರ ಹಾಕೊಂಡ್ರೆ ಈಗ ಅರವತ್ತು ಕಿಲೋಮೀಟ್ರಿಗೆ ಮೂವತ್ತು ನಲ್ವತ್ತು ಪರ್ಸೆಂಟ್ ಅಂದ್ರೂ ಇನ್ನು ನಲ್ವತ್ತು ಪರ್ಸೆಂಟ್ಗೆ ಇನ್ನು ಅರವತ್ತು ಕಿಲೋಮೀಟ್ರು. ಸೊ ಟೋಟಲು ನೂರ ಐವತ್ತು ಕಿಲೋಮೀಟ್ರು, ನೂರ ಐವತ್ತರಿಂದ ನೂರ ನಲ್ವತ್ತು ಕಿಲೋಮೀಟ್ರು,
ಟೋಟಲ್ ಆಗಿ ಹಂಡ್ರೆಡ್ ಪರ್ಸೆಂಟ್ಗೆ ನೂರ ನಲ್ವತ್ತರಿಂದ ನೂರೈವತ್ತು ಕಿಲೋಮೀಟರ್.
ನೂರ ನಲ್ವತ್ತರಿಂದ ನೂರ ಐವತ್ತು ಕಿಲೋಮೀಟ್ರ್ ಬರುತ್ತೆ ನೀವು ಎಕೋದಲ್ಲೇ ಹೋದರೆ.
ಸ್ನೇಹಿತರೆ
ಅಕಸ್ಮಾತ್ ನಾರ್ಮಲ್ ಹೋದರೆ ನೀವು ಒಂದು ನೂರು ಕಿಲೋಮೀಟ್ರ್ ಹೊಡಿಬೋದು.
ಸ್ನೇಹಿತರೆ ಇಲ್ಲಿ ಯಶವಂತಪುರ ಅವರು ಒಂದು ಹಾಯ್ ಮಾಡ್ಬಿಡಿ.
ಯಶವಂತ್ ಬ್ರೋ
ಹೈಪರ್ ಆದ್ರೆ
ಹೈಪರಲ್ಲಾದರೆ ಅಲ್ಲೇ ದಾಬಾಸ್ಪೇಟೆವರೆಗೂ ಬರ್ತಿದ್ದೆ. ದಾಬಾಸ್ಪೇಟೆಗೆ ಬಂದ್ಬಿಟ್ಟು ಬ್ರೋ ಬನ್ನಿ ಬ್ರೋ ಟೋ ಮಾಡಿ ಅಂತಿದ್ದೆ. ಸೊ ಫೈನಲ್ ಆಗಿ ಬರೀ ನಲ್ವತ್ತು ಪರ್ಸೆಂಟಲ್ಲಿ ನಾನು ಬಂದು ರೀಚ್ ಆಗಿದ್ದೀನಿ. ನಾನಂತೂ ನಿಜ ಅನ್ಕೊಂಡಿರಲಿಲ್ಲ. ನಾನೇನು ಅನ್ಕೊಂಡಿದ್ದೆ, ಒಂದು ಇನ್ನೊಂದು ಮೂವತ್ತು ಪರ್ಸೆಂಟ್ ಮಿಕ್ಕಿರುತ್ತೆ, ಬಂದು ಚಾರ್ಜ್ ಹಾಕೊಂಡು ಒಂದು ಎರಡು ಅವರ್ ವೆಯ್ಟ್ ಮಾಡಿ ಮತ್ತೆ ಹೋಗೋಣ ಅಂತ ಅನ್ಕೊಂಡಿದ್ದೆ. ಬಟ್ ಪರವಾಗಿಲ್ಲ, ಬರುತ್ತೆ ಬರುತ್ತೆ ಮೈಲೇಜು. ನಾನೇನೋ ಅನ್ಕೊಂಡಿದ್ದೆ ಅಂದರೆ ನಾವು ಸಿಟಿಯಲ್ಲಿ ಏನಂದರೆ ತುಂಬ ಯೂಸ್ ಮಾಡ್ತೀವಲ್ಲ, ಬ್ರೇಕ್ ಆಗಲಿ ಇಲ್ಲ ಎಕ್ಸ್ಲೇಟರ್ ಆಗಲಿ ತುಂಬ ಯೂಸ್ ಮಾಡ್ತೀವಿ, ಮತ್ತು ಟ್ರಾಫಿಕ್ ಆಗಲಿ ಆ ರೋಡ್ಗಳಲ್ಲಿ. ಸೊ ಅದಕ್ಕೆ ಒಂದು ಸ್ವಲ್ಪ ನನಗೆ ಮೈಲೇಜ್ ಕಮ್ಮಿ ಅನಿಸ್ತು ಅನ್ನೋ ಫೀಲ್ ಆಗ್ತಿತ್ತು. ಬಟ್ ಈಗ ಹೈವೇಲಿ ಇಷ್ಟು ದೂರ ಬಂದಾಗ ನನಗೆ ನನಗೀಗ ಯಾಕೆ ಡೌಟ್ ಬರ್ತಾ ಇದೆ, ಯಾಕೆ ನಾನು ನಮ್ಮೂರಿಗೆ ಕೋಲಾರ್ಗೆ ಇದರಲ್ಲೇ ಹೋಗ್ಬಿಡ್ಬಾರ್ದು ಅಂತ.
ಹೋಗ್ಬೋದು ಹೋಗ್ಬೋದು.
ಅಲ್ಲ ಬ್ರೋ, ಆರಾಮಾಗಿ ಹೋಗ್ಬೋದಪ್ಪ ಎಕೋದಲ್ಲೇ ಹೋದ್ರೆ.
ಇದು ಕ್ರೂಸ್ ಕಂಟ್ರೋಲ್ ಇದೆಯಾ ಇದರಲ್ಲಿ?
ಅಂದರೆ
ಅಂದ್ರೆ ಒಂದೇ ಕಾನ್ಸ್ಟೆಂಟ್ ಸ್ಪೀಡಲ್ಲಿ ಬರೋ ಥರ ಹಾಕ್ಬಿಟ್ಬಿಟ್ರೆ ಅದೇ ಬರ್ತಾ ಇರ್ತಲ್ವಾ?
ಹಂಗೇನಿಲ್ಲ, ನೀವೇನಾದ್ರು ಕಂಡು ಹಿಡಿದ್ರೆ ಆಗುತ್ತೆ.
ಆ ಥರ ಇಲ್ಲ. ಇಲ್ಲ, ನಾನು ಎಲ್ಲೋ ನೋಡಿದ್ದೀನಿ, ಯಾವುದೋ ಒಂದು ಯೂಟ್ಯೂಬ್ ಚಾನಲಲ್ಲಿ ನೋಡಿದ್ದೆ, ಅದಕ್ಕೋಸ್ಕರ ಕೇಳಿದೆ ಅಷ್ಟೇ, ನನಗೂ ಗೊತ್ತಿಲ್ಲ.
ಹೌದಾ? ಈಗೇನಾದ್ರು ಹೊಸ ಅಪ್ಡೇಟ್ ಅನ್ಸುತ್ತೆ. ಓಕೆ ಸ್ನೇಹಿತರೆ, ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನನ್ನ ಗಾಡಿಯ ಏನಂತಾರೆ ರೇಂಜ್ ಅಲ್ಲ ಬ್ರೋ, ರೇಂಜ್ ಚೆಕ್ ರೇಂಜ್ ಚೆಕ್ಕಲ್ಲಿ ಇವತ್ತು ನನ್ನ ಗಾಡಿ ಸ ಹಂಡ್ರೆಡ್ಗೆಲ್ಲ ಟೂ ಹಂಡ್ರೆಡ್ ಟೂ ಹಂಡ್ರೆಡ್ಗೆ ಪಾಸ್ ಆಗಿಬಿಟ್ಟಿದೆ ನನ್ನ ಗಾಡಿ. ಸೊ ಇದೇ ಚಾರ್ಜಲ್ಲಿ ನನ್ನ ಮನೆಗೂ ಹೋಗ್ಬೋದು. ಸೊ ಓಕೆ, ಸೊ ಎಲ್ಲರೂ ಲಾಂಗ್ ಟ್ರೈ ಮಾಡ್ಬೋದು ಇನ್ನು ಮುಂದೆ. ಸೊ ಈ ವಿಡಿಯೋ ಇದಾಗಿತ್ತು. ಸೊ ತುಂಬ ಜನ ಕೇಳ್ತಾ ಇದ್ರಿ ರೇಂಜ್ ಎಷ್ಟು ಬರುತ್ತೆ, ಏನು ಯಾವ ಥರ ಅಂತ. ಸೊ ನೋಡಿ, ನಲ್ವತ್ತು ಪರ್ಸೆಂಟ್ ಚಾರ್ಜಲ್ಲಿ ತುಮಕೂರವರೆಗೂ ಬಂದಿದ್ದೀನಿ ಎಕೋ ಮೋಡಲ್ಲಿ. ಸೊ ನಾರ್ಮಲಲ್ಲಿ ಆದ್ರೇನು ಬರ್ಬೋದು, ಹೋಗೋದಕ್ಕೆ ಮತ್ತೆ ಚಾರ್ಜ್ ಮಾಡಬೇಕಾಗುತ್ತೆ. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿ ಶಂಕರ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.